ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಜ್ಞಾನ ಧ್ಯಾನಾಭ್ಯಾಸದ ವಿಭಾಗ, ಈ ಜ್ಞಾನ ವಿಭಾಗದಲ್ಲಿ ಸ್ವಲ್ಪ ವಿಷಯ ತಗೊಳ್ಳೋಣ. ಯಾವ ವಿಚಾರವಾಗಿ? ಜನರ ಆತ್ಮದ ಶಕ್ತಿಯನ್ನ ತಿಳಿತಕ್ಕಂಥ ವಿಧಾನ ಹೇಗೆ, ಆತ್ಮಶಕ್ತಿಯನ್ನ ತಿಳಿಯುವ ಮಾಪನ ಏನಾದರೂ ಇದೆಯೇ, ಜನರ ಆತ್ಮಶಕ್ತಿ ಇಷ್ಟು ಪ್ರತಿಶತ ಇದೆ ಎಂಬುದಕ್ಕೆ ಯಾವುದಾದರೂ ಒಂದು ಸಾಕ್ಷ್ಯಾಧಾರಗಳು ಉಂಟೆ, ಲಕ್ಷಣಗಳ ಬಗ್ಗೆ ತಿಳಿಯಬಹುದೇ? ಈ ಆತ್ಮಶಕ್ತಿ ಎಂಬತಕ್ಕಂಥದ್ದು ಹೇಗಿದೆ ಮನುಷ್ಯನಲ್ಲಿ, ಆಯಾ ಮನುಷ್ಯನಲ್ಲಿ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಸರಳವಾಗಿ ಗಮನಿಸೋದಾದ್ರೆ, ಸುತ್ತಲ ಚಿತ್ರಣವನ್ನ ಏಕಕೋನದಲ್ಲಿ ಅಥವಾ ಏಕಸ್ಥಿತಿಯಲ್ಲಿ ಅಳೆಯುವುದಾದರೆ ಭೂಮಂಡಲದಲ್ಲಿ ಇರ್ತಕ್ಕಂತಹ ಕೋಟಿ ಕೋಟಿ ಜನಸಂಖ್ಯೆ ಏನಿದೆ, ಆ ಕೋಟಿ ಕೋಟಿ ಜನಸಂಖ್ಯೆಯಲ್ಲಿ ಕೆಲ ವಿಷಯಗಳ ಆಧಾರದ ಮೇಲೆ ಜನರ ಆತ್ಮದ ಶಕ್ತಿ ಮತ್ತು ಬಲದ ಬಗ್ಗೆ ನಾವು ಅರಿಯಬೇಕಾದರೆ ಸರಳ ವಿಧಾನ. ಭೂಮಂಡಲದಲ್ಲಿ ಜೀವನವನ್ನು ಮಾಡ್ತಕ್ಕಂಥದ್ದು ಕ್ಲಿಷ್ಟಕರ ಮತ್ತು ಸಮಸ್ಯೆಗಳಿಂದ ಕೂಡಿರ್ತಕ್ಕಂತಹ ವಿಧಾನದಲ್ಲಿ ಇದರ ಪರಿಪಕ್ವವಾಗಿ ನಿಭಾಯಿಸಲು, ನಿವಾರಿಸಲು ಮತ್ತು ಸಮಂಜಸವಾಗಿ ಬಾಳಲು ಜ್ಞಾನದ ಕೊರತೆ ಆತ್ಮದ ಆವರಣಕ್ಕಿದೆ. ಆತ್ಮ ತನ್ನ ಶಕ್ತಿಯನ್ನ ಕಳೆದುಕೊಂಡಿರುವ ಕಾರಣ ಯಾವ ಆವರಣಗಳಲ್ಲಿ ಸಮಂಜಸವಾದಂಥ ಜ್ಞಾನ ಎಂಬತಕ್ಕಂಥದ್ದು ಬೇಕಾಗಿತ್ತು, ಅದರ ಕೊರತೆ ಇರುವ ಕಾರಣ ಭೂಮಿಯಲ್ಲಿ ಜೀವನವನ್ನ ನಿರ್ವಹಿಸಲಿಕ್ಕೆ ಸಾಕಷ್ಟು ಶ್ರಮಿಕ ಜೀವನ ಆಗತ್ತೆ. ಆ ಕಾರಣದಿಂದಲೇ ಭೂಮಂಡಲದಲ್ಲಿ ಇರ್ತಕ್ಕಂಥ ಜೀವಗಳು ಕಷ್ಟ ಕಾರ್ಪಣ್ಯಕ್ಕೆ ಒಳಗಾಗಿರ್ತಕ್ಕಂಥದ್ದು. ಜ್ಞಾನ ಇದ್ದಂತಹ ಪಕ್ಷದಲ್ಲಿ, ಶಕ್ತಿ ಇದ್ದಂತಹ ಪಕ್ಷದಲ್ಲಿ ಇಂತಹ ಕಷ್ಟಗಳಿಗೆ ಒಳಗಾಗ್ತಾರೆ. ಯಾಕೆಂದ್ರೆ ಜೀವನ ನಡೆಸೋದು ಹೇಗೆ, ಏನು ಕಾರ್ಯ ಮಾಡಬೇಕು, ಏನು ಅನುಕೂಲ, ಯಾವ ಕಾರ್ಯದಿಂದ ಅನಾನುಕೂಲ ಎಂಬತಕ್ಕಂಥದ್ದು ತಿಳಿಯುತ್ತಿತ್ತು. ಆದ್ರೆ ಆ ವಿಷಯ ತಿಳಿಯದಿರುವ ಕಾರಣ ಹಾನಿಯ ಪರಿಸ್ಥಿತಿಗೆ ಜೀವಗಳು ಒಳಗಾಗಿದ್ದ, ಚಲಿಸುವ ಜೀವಗಳು ಒಳಗಾಗಿದ್ದ. ತಟಸ್ಥ ಇರೋದು ಶಕ್ತಿ ಎಷ್ಟು, ಪ್ರಕೃತಿ ಎಷ್ಟು ಕೊಡುತ್ತಷ್ಟು ಬದುಕ್ತಾ ಮನಸ್ಸತ್ತು ಹೋಗ್ತಾ. ಹೀಗಿದ್ಮೇಲೆ ಆತ್ಮದ ಶಕ್ತಿಯನ್ನು ಅಳೆಯೋದಿಕ್ಕೆ ಭೂಮಂಡಲವೇ ಒಂದು ಜೀವನವನ್ನ ಮಾಡಲು ಒಂದು ಚಾಲೆಂಜಸ್ ಆಗಿರ್ಬೇಕಾದ್ರೆ, ಆತ್ಮದ ಶಕ್ತಿ ಕಡಿಮೆ ಇರೋ ಕಾರಣ ಭಗವಂತನ ಸೃಷ್ಟಿಯಲ್ಲ, ಅಲ್ಲ, ಭಗವಂತನ ಸೃಷ್ಟಿ ಸಮಂಜಸವಾಗಿದೆ. ಅದಕ್ಕೆ ಈ ಜಾಗೃತ ಆತ್ಮಗಳಾಗಿರ್ಬೋದು ಅಥವಾ ಶಕ್ತಿಯಿಂದ ಕೂಡಿರ್ತಕ್ಕಂಥ ಆತ್ಮಗಳು ಭೂಮಂಡಲದಲ್ಲಿ ನವನವೀನ ಕಾರ್ಯಗಳನ್ನ ಮಾಡ್ತಾರೆ. ನವನವೀನ ಅಲ್ಲ, ಅದು ಮೊದಲೇ ಇದೆ. ಆದ್ರೆ ಈ ಜೀವಗಳ ಗೋಚರಕ್ಕೆ ತರ್ತಕ್ಕಂಥದ್ದು, ಗಮನಕ್ಕೆ ತರ್ತಕ್ಕಂಥದ್ದು, ಜೀವ ಅಂದ್ರೆ ಯಾರು? ಬುದ್ಧಿವಂತ ಮಷಿನ್ ಮನುಷ್ಯ. ಇದಕ್ಕೆ ಮಿಗಿಲ ದೊಡ್ಡ ಮಷಿನ್ ಈ ಭೂಮಂಡಲದಲ್ಲಿ ಐದು ತತ್ವಗಳಲ್ಲಿ ಇಲ್ಲ. ಈ ಬುದ್ಧಿವಂತ ಮಷೀನ್ಗೆ ಕಾರ್ಯಗಳ ಅನುಕೂಲಕ್ಕಾಗಿ ಯಾವುದೇ ಕಾರ್ಯ ಆಗಿರ್ಬೋದು, ಆಲೋಚನೆ ಆಗಿರ್ಬೋದು, ಮಾತಾಗಿರ್ಬೋದು, ಜೀವನಕ್ಕೆ ಬೇಕಾದಂಥ ಅನುಕೂಲಗಳಾಗಿರಬಹುದು, ದೇಹದ ಪಾಲನೆ ಪೋಷಣೆ ರಕ್ಷಣೆಗೆ ಸಂಬಂಧಪಟ್ಟಂತಹ ವಿಧಾನಗಳು ಮತ್ತು ಉಪಕರಣಗಳಾಗಿರಬಹುದು. ಈ ಒಂದು ವಿಧಾನದಲ್ಲಿ ಯಾವ ಜೀವಶಕ್ತಿ ಚಲಿಸುವ ಯಂತ್ರ ತನ್ನ ಶಕ್ತಿ ಸಾಮರ್ಥ್ಯವನ್ನ ಹೊಂದಿರುವ ಕಾರಣ ಆ ಜೀವ ಭೂಮಂಡಲದ ಯಾವುದೇ ಚಾಲೆಂಜಸ್ಗೂ ಕೂಡ ಜಗ್ಗುವುದಿಲ್ಲ. ಭೂಮಂಡಲದ ಸಮಸ್ಯೆಗಳೆಲ್ಲವನ್ನು ಕೂಡ ತಟಸ್ಥಗೊಳಿಸಿ ಈ ಬುದ್ಧಿವಂತ ಯಂತ್ರಕ್ಕೋಸ್ಕರ, ಬುದ್ಧಿವಂತ ಯಂತ್ರದ ಜೀವನ ವೈಖರಿಯ ಸಕಾರಾತ್ಮಕ ಕಾರ್ಯಾಚರಣೆಗೋಸ್ಕರ ಆ ಜೀವ ಎಲ್ಲಾ ಚಾಲೆಂಜಸ್ ಅನ್ನು ಕೂಡ ಮೆಟ್ಟಿ ನಿಂತು ಕಾರ್ಯಗಳನ್ನು ಮಾಡ್ತಾ, ಭೂಮಂಡಲದಲ್ಲಿರ್ತಕ್ಕಂಥ ಬುದ್ಧಿಜೀವ ಯಾವುದು ಆತ್ಮಶಕ್ತಿಯನ್ನು ಉಳ್ಳಂತಹದ್ದು. ಈಗ ಸರಳವಾಗಿ ಅರ್ಥ ಮಾಡ್ಕೋಬೇಕಂದ್ರೆ ಯಾವುದು ಇದಕ್ಕೆ ವಿಪರೀತವಾಗಿದೆ, ಸ್ವಕಾರ್ಯ ಸ್ವಂತ ಕಾರ್ಯಗಳಲ್ಲೇ ಸೀಮಿತವಾಗಿರ್ತಕ್ಕಂತಹ ಜೀವಿತ ಯಂತ್ರಗಳು ಆತ್ಮಶಕ್ತಿಯನ್ನ ಕಡಿಮೆ ಹೊಂದಿದ್ದ. ಎರಡೇ ವಿಧಾನದಲ್ಲಿ ನಾವು ನೋಡೋದಾದ್ರೆ, ಸಾಮಾನ್ಯ ಜೀವಶಕ್ತಿ ಆತ್ಮಶಕ್ತಿಯನ್ನ ಹೊಂದಿರತಕ್ಕಂತಹ ಜನರ ಆತ್ಮಶಕ್ತಿಯ ಪ್ರಮಾಣತೆಯನ್ನ, ತೂಕ ಶಕ್ತಿ, ನಾವು ಅಕ್ಕಿ ಇಟ್ಟು ಗೋಧಿ ಇಟ್ಟು ತೂಕ ಮಾಡ್ತೀವಲ್ಲ ಅದಲ್ಲ, ಆತ್ಮಶಕ್ತಿಗೆ ಸಂಬಂಧಪಟ್ಟಂತೆ ಸಾಮಾನ್ಯ ಜೀವ ಜೀವನ ಯಾರಲ್ಲಿ ನಡೀತಾ ಇದೆ ಅದರಲ್ಲಿ ಆತ್ಮಶಕ್ತಿ ಕೊರತೆ ಇದೆ. ಏಕೆಂದ್ರೆ ಅದು ಸಮಂಜಸವಾಗಿ ತನ್ನನ್ನು ತಾನು ಸಮರ್ಪಕವಾಗಿ ಭೂಮಿಯಲ್ಲಿ ಇರ್ತಕ್ಕಂಥ ಹೊಸ ವಿಷಯಗಳು, ಪ್ರತಿಯೊಬ್ಬ ಮನುಷ್ಯನು ಹುಟ್ಟುತ್ತಾನೆ ಅಂದ್ರೆ ಪೂರ್ವ ಜನ್ಮದಲ್ಲಿ ಏನ್ ಕಾರ್ಯ ಮಾಡ್ಕೊಂಡು ಬಂದಿರ್ತಾನೆ ಅದ್ರ ಜ್ಞಾನ ಮಾತ್ರ ಇಟ್ಕೊಂಡಿರ್ತಾನೆ. ಹೊಸ ವಿಷಯಕ್ಕೆ ವಿದ್ಯಾರ್ಥಿಯೇ, ನವನವೀನ ವಿದ್ಯಾರ್ಥಿ. ನವನವೀನ ವಿದ್ಯಾರ್ಥಿಯನ್ನ ಒಂದು ಉದಾಹರಣೆ ಸಮೇತ ನಾವು ಅರ್ಥ ಮಾಡ್ಕೋಬೇಕಂದ್ರೆ, ಸಮುದ್ರದಾದ್ಯಂತ ನೀರಿದೆ, ಹೊಳೆಯಾದ್ಯಂತ ನೀರಿದೆ, ಸಾಗರದಾದ್ಯಂತ ನೀರಿದೆ. ಏ ಮಗ್ಗ, ಹೋಗಿ ನೀನು ಆ ಸಾಗರದಲ್ಲಿ ನಡ್ಕೊಂಡೋಗು, ಈಜ್ಕೊಂಡು ಹೋಗು, ಈಜ ದಡವನ್ನ ಸೇರು, ಈಜಿ ಅಲ್ಲ ನೀರೊಳಗಡೆ ಮುಳುಗಡೆ ಅದು ಏನೋ ಬಿದ್ದೋಗಿತ್ತು, ಒಂದು ಬಾಲೋ ಚೆಂಡೆ ಏನೋ ಬಿದ್ದೋ ತಗೋಬಾ ಅಂದ್ರೆ ಜೀವಕ್ಕೆ ಹೇಗಾಗ್ಬೇಕು? ಈಜೋಕ್ ಬರೋದಿಲ್ಲ, ನೀರಿನ ಆಳ ಗೊತ್ತಿಲ್ಲ, ರಕ್ಷಣೆ ಬಗ್ಗೆ ಗೊತ್ತಿಲ್ಲ, ತನ್ನ ಜೀವ ಸ್ಥಿತಿ ಇತ್ಯಾದಿ, ಜಲದಲ್ಲಿ ನಾನು ಉಸಿರಾಡ್ತೇನೋ ಇಲ್ವೋ, ಬದುಕ್ತೇನೋ ಇಲ್ವೋ ಗೊತ್ತಿಲ್ಲ. ಪ್ರಾಣಿ ಪಕ್ಷ ಪ್ರಾಣಿ ಅನ್ನೋದಕ್ಕಿಂತ ಏನಾದ್ರೂ ಅಲ್ಲಿ ಒಳಗಡೆ ಇರ್ತಕ್ಕಂಥ ಜಲಚರಗಳು, ಸರೀಸೃಪಗಳು, ಏನಾದ್ರೂ ಜೀವಕ್ಕೆ ಹಾನಿ ಮಾಡ್ಬಿಟ್ರೆ ಅದು ಕೂಡ ಗೊತ್ತಿಲ್ಲ ಪಾಪ. ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಒಂದು ತನ್ನನ್ನು ತಾನು ಸಕ್ಷಮ ಮಾಡ್ಕೊಳ್ಳ, ಆ ಇಲ್ಲಿ ನೀರೆಲ್ಲ ಸರಿ ಇಲ್ಲ, ನನ್ಗಾಗುದಿಲ್ಲ ಅನ್ಬೋದು ಅಲ್ವಾ. ಇಲ್ಲಿ ವಿಷಯಗಳನ್ನು ನಾವು ತಗೊಳ್ಳೋದಾದ್ರೆ ಈ ಭೂಮಂಡಲದಲ್ಲಿ ಹುಟ್ಟತಕ್ಕಂಥ ಜೀವವೆಲ್ಲವೂ ಕೂಡ ನವನವೀನ ವಿದ್ಯಾರ್ಥಿಗಳೇ. ಯಾವ ವಿಷಯಗಳನ್ನು ಹಿಂದೆ ತಿಳಿದಿರ್ತಾರೆ ಅದು ಮಾತ್ರ ಗೊತ್ತಿರುತ್ತೆ. ಸೂಕ್ಷ್ಮ ಶರೀರದಲ್ಲಿ ರೆಕಾರ್ಡ್ಸ್ ಆಗಿರುತ್ತೆ, ಕಾರಣ ಶರೀರದಲ್ಲಿ ರೆಕಾರ್ಡ್ಸ್ ಇರುತ್ತೆ. ಆ ವಿಚಾರಗಳಲ್ಲಿ ಪರಿಣಿತಿಯನ್ನ ಹೊಂದಿದ್ದಾವೆ. ಇನ್ನು ಉನ್ನತ ವಿದ್ಯಾಭ್ಯಾಸಕ್ಕೋಸ್ಕರ ಹೊಸ ವಿದ್ಯಾರ್ಥಿಗಳು ಭೂಮಂಡಲದಲ್ಲಿ ರಚಿತವಾಗಿದ್ದ. ಆ ಕಾರಣಕ್ಕೋಸ್ಕರ ಆ ಆತ್ಮಶಕ್ತಿಗೆ ಅನುಗುಣವಾಗಿ ಅವುಗಳ ಸ್ಥಿತಿ ಏನಿದೆ ಸಾಮಾನ್ಯವಾಗಿದೆ. ಯಾವ ಎಷ್ಟೆಷ್ಟೋ ಜನ್ಮದಲ್ಲಿ ಏನೇನ್ ಕಾರ್ಯ ಮಾಡ್ಕೊಂಡು ಬಂದಿದ್ದೆಲ್ಲ ನೋಡ್ಕೊಂಡು ಬಂದಿರ್ತಾವಲ್ಲ ಭೂಮಂಡಲದ ಎಲ್ಲ ರೀತಿಯಾದ ಕಾರ್ಯಾಚರಣೆಗಳನ್ನ ನೋಡ್ಕೊಂಡು ಇದು ಸಾಕು ನಮ್ಗೆ ಅನ್ಕೊಂಡಿರ್ತ ಆತ್ಮಶಕ್ತಿ ಬಲವನ್ನ ವೃದ್ಧಿಸಿಕೊಂಡು ಹೆಚ್ಚಿಸ್ಕೊಂಡು ಏನಿರ್ತಾವೆ ಎಲ್ಲ ಜೀವ ಸಂಕುಲಗಳು. ಅವ್ರ ಹಣ ಸಂಪಾದನೆ ಮಾಡ್ಲಿ, ಹೆಸರು ಸಂಪಾದನೆ ಮಾಡ್ಲಿ, ಗುಣ ಸಂಪಾದನೆ ಮಾಡ್ಲಿ, ಅವ್ರಿಗಿರ್ತಕ್ಕಂಥದ್ದು ಇಪ್ಪತ್ನಾಲ್ಕು ಗಂಟೆ, ಅವ್ರಿಗಿರ್ತಕ್ಕಂಥದ್ದು ಒಂದೇ ಹೊಟ್ಟೆ, ಅವ್ರಿಗಿರ್ತಕ್ಕಂಥದ್ದು ಭೂಮಿ ಮೇಲೆ ಬದುಕತಕ್ಕಂಥ ಅವಕಾಶ ಅಷ್ಟೇ ಅವ್ರು ಸ್ವೀಕರಿಸಿ ಜೀವನ ಮಾಡ್ಲಿಕ್ಕೆ ಆಗೋದು. ಇಂಥ ಶ್ರೀಮಂತರಾದ್ರೂ ಹೆಸರು ಪಡ್ಕೊಂಡು ಕೀರ್ತಿ ಪಡ್ಕೊಂಡು ಏನ್ ಪಡ್ಕೊಂಡ್ರು, ಆದ್ರೆ ಅವು ಪರೋಕ್ಷವಾಗಿ ತನ್ನದೇ ರೂಪ ಸ್ಥಿತಿಯನ್ನು ಹೊಂದಿರ್ತಕ್ಕಂಥ ಅನ್ಯ ಜೀವಗಳು ಯಾರು ನಡೀತಾ ಇರ್ತಕ್ಕಂಥ ಎಲೆಕ್ಟ್ರಾನಿಕ್ ಮಷೀನ್ ಅಂತ ಪರೋಕ್ಷವಾಗಿ ಕಾರ್ಯವನ್ನು ಮಾಡ್ತಾರೆ. ಪರೋಕ್ಷವಾಗಿ ಎಷ್ಟು ಚಿನ್ನದ ಗಡ್ಡಿ ಸಂಪಾದನೆ ಮಾಡಿದ್ರು ಅವ್ರು ತಿನ್ನೋದಿಲ್ಲ, ಅವ್ರು ತಿಂದ್ರೆ ಚಿನ್ನ ಆಗೋದಿಲ್ಲ. ಎಷ್ಟೇ ಹೆಸರನ್ನ ಕೀರ್ತಿಯನ್ನು ಪಡ್ಕೊಂಡ್ರು ಅದೇನ್ ಮೈಗೆ ಅಂಟ್ಕೊಳ್ಳೋದಿಲ್ಲ ಅಲ್ವೇನು? ಆತ್ಮಶಕ್ತಿಯ ಸ್ಥಿತಿಯನ್ನು ನಾವಿಲ್ಲಿ ಅಳೆಯೋದಾದ್ರೆ ಆ ಜೀವಗಳು ಪರೋಕ್ಷವಾಗಿ ಅನ್ಯ ಜೀವಗಳ ಜೀವನ ಕ್ರಮಕ್ಕೆ ಸಕಾರಾತ್ಮಕತೆಯನ್ನ ನಿರ್ಮಿಸಲು, ಅದು ಜೀವ ತೆಗಿತಕ್ಕಂಥದ್ದು ಕಂಡುಹಿಡಿಯೋದು, ಜೀವ ತೆಗಿತಕ್ಕಂಥ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದಕ್ಕೆ ನಾನು ಹೇಳ್ತಾ ಇಲ್ಲ, ಅದು ಕೂಡ ಕಾರ್ಯ ನಡೀತಾ, ಅದು ಅದಕ್ಕೇನು ಆತ್ಮಶಕ್ತಿ ಬೇಕಾಗಿಲ್ಲ. ಕುಟಿಲ ಮಾರ್ಗ, ಕುಟಿಲ ಸಂಯೋಜನೆಯನ್ನು ಹೊಂದಿದ್ರೆ ಸಾಕು. ಇಲ್ಲಿ ಆತ್ಮಶಕ್ತಿಯ ಬಲವನ್ನು ನೋಡೋದು ಸಕಾರಾತ್ಮಕವಾಗಿ ನಾವು ನೋಡೋದಾದ್ರೆ ಜೀವದ ಯಂತ್ರ ಕಲ್ಯಾಣಕ್ಕೆ ಮನುಷ್ಯ, ಜೀವಯಂತ್ರ ಅಂದ್ರೆ ಮನುಷ್ಯ, ಬುದ್ಧಿವಂತ ಯಂತ್ರ. ಈ ಯಂತ್ರದ ಸಕಾರಾತ್ಮಕ ಆಚರಣೆಗೋಸ್ಕರ ಆಚರಣೆಗೋಸ್ಕರ ಅನುಕೂಲಕ್ಕೋಸ್ಕರ ಈ ಜೀವ ಇರ್ತಕ್ಕಂಥ ನೂರು ವರ್ಷದ ಆಯಸ್ಸಿನಲ್ಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಅನುಕೂಲಗಳನ್ನ ಪಡೆದು ಬದುಕುವಂತಹ ನಿಟ್ಟಿನಲ್ಲಿ ಏನು ಪರೋಕ್ಷ ಸಹಕಾರವನ್ನ ಮಾಡಬೇಕು ಅದಕ್ಕೆ ಶ್ರಮಿಸ್ತವೆ. ಅದರ ಆತ್ಮಶಕ್ತಿ ಹೆಚ್ಚು, ಅವುಗಳ ಆತ್ಮಶಕ್ತಿ ಹೆಚ್ಚು. ಅದರಂತೆ ಸಾಮಾನ್ಯ ಜೀವನವನ್ನು ಮಾಡ್ತಕ್ಕಂಥ ಜೀವಗಳಲ್ಲಿ ಆತ್ಮಶಕ್ತಿ ಕೊರತೆ ಇದೆ. ಯಾಕೆಂದ್ರೆ ಚಾಲೆಂಜಸ್ ಇದೆ ಭೂಮಿ ಮೇಲೆ. ನವ ವಿದ್ಯಾರ್ಥಿ ಎಲ್ಲೇ ಬಡವ ಶ್ರೀಮಂತ ಗೊತ್ತಿರು ಗೊತ್ತಿರು ಕೋಟಿ ವಿಭಾಗಗಳು ಬಾಕಿ ಇದೆ. ಒಂದು ಪರಿಣಿತಿಯನ್ನು, ಒಂದು ಪದವಿಯನ್ನು, ಒಂದು ಸ್ನಾತಕೋತ್ತರವನ್ನು, ಒಂದು ಇನ್ಯಾವ್ದಾದ್ರು ಒಂದು ಹೊಂದಿದ್ರು ಹಿರಿಮೆ ಗಿರಿಮಿಗಳೆಲ್ಲವೂ ಕೂಡ ಒಂದು ವಿಷಯಕ್ಕೆ ಸೀಮಿತ. ಕೋಟಿ ಕೋಟಿ ವಿಷಯಗಳಿದೆ ಭಗವಂತನ ರಚನೆ ಅಗಾಧ. ಹಾಗಾಗಿ ಅದರಲ್ಲಿ ಪರಿಣಿತಿ ಅನ್ಲಿಕ್ಕೆ ಬರುವುದಿಲ್ಲ ಆ ವಿದ್ಯಾಭ್ಯಾಸದಲ್ಲಿ.
ಇಲ್ಲಿ ಸಾಮಾನ್ಯ ಜೀವಕ್ಕೂ ಆತ್ಮಶಕ್ತಿಗೂ ವಿಶೇಷವಾದಂಥ ಆತ್ಮಶಕ್ತಿಯನ್ನ ನೀವೇ ಎಷ್ಟು ಕೋಟಿ ಜನ ಇದ್ದೇವೆ, ಚಲಿತ ಯಂತ್ರಗಳು, ವಿದ್ಯುನ್ಮಾನ ಯಂತ್ರಗಳಂಗೆ, ಅವುಗಳ ಬಗ್ಗೆ ಆತ್ಮಶಕ್ತಿ ಬಗ್ಗೆ ನೀವು ತಿಳಿಬೋದು, ಲೆಕ್ಕ ಹಾಕ್ಬೋದು. ಹಾಗಾಗಿ ಆತ್ಮಶಕ್ತಿಯನ್ನು ಅಳಿಲಿಕ್ಕೆ ಏನು? ಜೀವದ ಕಾರ್ಯದ ಮೂಲಕ. ಅದಕ್ಕೆ ಅದೃಷ್ಟನಾದ್ರೂ ತಗೊಳ್ಳಿ, ಅದೃಷ್ಟ ಬರ್ಬೇಕು ಅಂದ್ರೆ ಅವರು ಅಷ್ಟೊಂದು ಪಡ್ಕೊಂಡಿದ್ರೆ ತಾನೇ ಬರೋದು, ಅವರಂತೂ ಒಳ್ಳೆ ಕಾರ್ಯ ಮಾಡಿದ್ರೆ ತಾನೇ ಬರೋದು. ಇಲ್ಲಪ್ಪ ಕುಟಿಲ ಮಾರ್ಗದಿಂದ ಸಂಪಾದನೆ ಮಾಡ್ತಾರೆ, ಅವ್ರ ಮುಂದಕ್ಕಿರುತ್ತೆ. ಫ್ರೀ will ಎಲ್ಲರಿಗೂ ಇದೆ. ಸಕಾರಾತ್ಮಕ ಸಂಪಾದನೆಗೆ ಮುಕ್ತ ಅವಕಾಶ, ನಕಾರಾತ್ಮಕ ಸಂಪಾದನೆ ಕೂಡ ಮುಕ್ತ ಅವಕಾಶ, ಆದ್ರೆ ತಿರುವಳಿ ಮಾಡ್ಬೇಕು, ಅದನ್ನು ತೀರಿಸ್ಬೇಕು. ಹಾಗಾಗಿ ಇಲ್ಲಿ ಆತ್ಮಶಕ್ತಿಯನ್ನ ನಾವು ಸಕಾರಾತ್ಮಕವಾಗಿ ನಾವು ನೋಡುವುದಾದರೆ, ಜೀವಗಳು ಸಾಮಾನ್ಯ ಜೀವಕ್ಕಿಂತ ಇರ್ತಕ್ಕಂಥ ಸಮಯದಲ್ಲಿ, ಇರ್ತಕ್ಕಂತಹ ಯಥಾಪ್ರಕಾರ ದೇಹದಲ್ಲಿ, ಇರ್ತ ಇರ್ತಕ್ಕಂತಹ ಯಥಾಪ್ರಕಾರ ದೇಹದ ದೇಹಕ್ಕೆ ಸಂಬಂಧಪಟ್ಟಂತ ಈ ಒಂದು ಪರಿಸರದ ಅನುಕೂಲಗಳಲ್ಲಿ ಆ ಜೀವ ಸಾಮಾನ್ಯ ಜೀವಕ್ಕಿಂತ ವಿಶೇಷವಾದಂಥ ಕಾರ್ಯವನ್ನ ಮಾಡುತ್ತೆ. ಅದರ ಆತ್ಮಶಕ್ತಿ ಹೆಚ್ಚು. ಈಗ ನೀವೇ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳಿ, ನೂರು ಪ್ರತಿಶತ ತಗೊಳ್ಳಿ, ಯಾವ ಜೀವ ಯಾವ ಕಾರ್ಯ ಮಾಡ್ತಾ ಇದೆ ಅದರ ಆತ್ಮಶಕ್ತಿ ಎಷ್ಟಿದೆ, ಯಾವ ಜೀವ ಯಾವ ಕಾರ್ಯ ಮಾಡ್ತಾ ಇದೆ ಅದರ ಆತ್ಮಶಕ್ತಿ. ಉದಾಹರಣೆಗೆ ಇನ್ನೊಂದು ಕೂಡ ಹೇಳ್ಬೋದು, ಆತ್ಮಶಕ್ತಿ ಪ್ರಬಲವಾಗಿದೆ, ನನಗೆ ಈ ಭೂಮಂಡಲದ ಸಹವಾಸವೇ ಬೇಡ, ನಾನೆಲ್ಲ ಆಚರಣೆಗಳನ್ನು ಮಾಡ್ಕೊಬಿಟ್ಟಿದ್ದೇನೆ, ನಾನೆಲ್ಲ ಜೀವನದ ಕಾರ್ಯಾಚರಣೆಗಳೆಲ್ಲ ತಿಳಿದಿದ್ದೇನೆ, ಅನುಭವ ಏನ್ ದೊರಿಬೇಕಾಗಿತ್ತು ಅದನ್ನೆಲ್ಲ ಪಡೆದಿದ್ದೇನೆ, ನಾನು ಸಕ್ಷಮನಿದ್ದೇನೆ, ಹಾಗಾಗಿ ನನ್ಗೆ ಹೊಸದಾಗಿ ಕಂಡುಹಿಡಿಯೋದು ಬೇಡ, ಹೊಸದಾಗಿ ಅನುಕೂಲ ಮಾಡೋದು ಬೇಡ, ನಾನು ಸಾಮಾನ್ಯವಾಗಿರೋದು ಬೇಡ, ವಿಶೇಷವಾಗಿರೋದು ಬೇಡ, ನಾನು ಇಲ್ಲಿಂದ ಮುಕ್ತಾಯ ಮಾಡ್ಕೊಂಡು ಹೋಗ್ತೇನೆ ಅನ್ನೋರ್ಗೂ ಕೂಡ ಮುಕ್ತ ಅವಕಾಶ ಇದೆ. ಈಗ ಭೂಮಂಡಲ ಯಾರಿಗೂ ಕೂಡ ಕಟ್ಟಾಕೋದಿಲ್ಲ ಯಾರನ್ನು. ನೀ ಇಲ್ಲಿ ಬಂದವ್ರು ಈಗ ಹೋಗ್ಲೇಬೇಕು, ಹಿಂಗೆ ಬಂದವ್ರು ಮತ್ತೇನಾದ್ರು ಬಾಕಿ ಇಟ್ಕೊಂಡ್ರೆ ಬಳಸ್ಕೊಂಡು ಬರ್ಲೇಬೇಕು. ಜೀವನ ಚಕ್ರ, ಕಾಲಚಕ್ರ, ಕರ್ಮಚಕ್ರ, ಇವು ಮೂರು ಕೂಡ ಒಟ್ಟಿಗೆ ಸುತ್ತುತ್ತವೆ. ಜೀವನ ಚಕ್ರ, ಕಾಲಚಕ್ರ, ಕರ್ಮಚಕ್ರ, ಇವು ಮೂರು ಒಟ್ಟಿಗೆ ಸುತ್ತುತ್ತವೆ. ಇದರಿಂದ ಯಾರು ಮುಕ್ತ ಆಗ್ತಾರೆ? ಅವ್ರು ಹಾರ ಹೋಗ್ತಾರೆ ಸಕಾರಾತ್ಮಕವಾಗಿ. ಯಾರು ಸಿಕ್ಕಾಕೂತಾರೆ ಅವ್ರು ಎಲ್ಲಾದ್ರೂ ಕೂಡ ಉಳ್ಕೊಂಡೇ ಇರ್ತಾರೆ. ಹೀಗೆ ಮನುಷ್ಯನ ಆತ್ಮದ ಶಕ್ತಿ ಎಂಬತಕ್ಕಂಥದ್ದೇನಿದೆ, ಆ ಆತ್ಮಶಕ್ತಿಯನ್ನ ಅಳತೆ ನಾವು ಮಾಡಬಹುದು. ಮನುಷ್ಯನಿಗಿರುವ ಆತ್ಮಶಕ್ತಿಯನ್ನು ಅದಕ್ಕೆ ಏನಾದ್ರೂ ಕಾರಣ ಇರಲಿ, ಯೋಗ ತಂದಿರ್ಲಿ, ಆ ಪೂರ್ವಜನ್ಮದ ಪುಣ್ಯ ತಂದಿರ್ಲಿ, ಪಿತೃಗಳ ಬಲ ಇರಲಿ, ಗುರುಗಳ ಬಲ ಇರಲಿ, ದೈವದ ಬಲ ಇರಲಿ, ಯಾವುದೇ ಇರಲಿ, ನಮ್ಮ ಸಕಾರಾತ್ಮಕ ಎನರ್ಜಿಸ್ ಇರಲಿ, ಆ ಸಿದ್ಧಿ ಶಕ್ತಿಯನ್ನು ಹೊಂದಿರತಕ್ಕಂಥ ಸಕಾರಾತ್ಮಕ ಗುರುವರ್ಯರ ಆಶೀರ್ವಾದ ಇರಲಿ, ದೃಷ್ಟಿ ಇರಲಿ, ಏನೇ ಇರಲಿ, ಆತ್ಮಶಕ್ತಿ, ಆತ್ಮಶಕ್ತಿಯ ಅಳತೆಯನ್ನು ಈ ರೀತಿಯಾಗಿ ಮನುಷ್ಯನ ಸಾಮಾನ್ಯ ಕಾರ್ಯ, ಅಸಾಮಾನ್ಯ ಕಾರ್ಯ, ಸಾಮಾನ್ಯ ಕಾರ್ಯ, ವಿಶೇಷ ಕಾರ್ಯ, ಅನುಕೂಲ ಅಥವಾ ಅನಾನುಕೂಲದ ಬೇಡವೇ ಬೇಡ.
ಹೆಚ್ಚುವರಿ ಅನುಕೂಲ ಅಥವಾ ಹೆಚ್ಚು ಸಕಾರಾತ್ಮಕತೆ, ಅದಕ್ಕೆ ಸಂಬಂಧಪಟ್ಟಂತ ಕಾರ್ಯ ಮಾಡ್ತಕ್ಕಂಥ ವಿಧಾನ, ಇದರ ಆಧಾರದ ಮೇಲೆ ಜೀವದ ಆತ್ಮಶಕ್ತಿ ಎಷ್ಟಿದೆ ಅಂತ ತಿಳಿಬೋದು. ಆ ಆವರಣ ಇದ್ರೇನೆ ಕಾರ್ಯ ಮಾಡ್ಲಿಕ್ಕೆ ಆಗೋದು. ಆ ವ್ಯಾಪ್ತಿಗೆ ಜೀವಗಳ ಸಕಾರಾತ್ಮಕ ವೇವ್ಸ್ ಏನಿರುತ್ತೆ, ಎನರ್ಜಿ ಏನಿರುತ್ತೆ, ಮಿದುಳಿನ ತರಂಗ ವಿಷಯಗಳ ಮೂಲಕ ಆತ್ಮಶಕ್ತಿಗೆ ಇರ್ತಕ್ಕಂಥ ತರಂಗಗಳ ಮೂಲಕ ಏನ್ ನಡೀತಾ ಇರ್ತದೆ ಅದನ್ನ ತನ್ನತ್ತ ಸೆಳೆಯಲು ಸಾಧ್ಯ. ಆತ್ಮಕ್ಕೆ ಆ ಆವರಣ ಶಕ್ತಿ ಇದ್ರೆ, ಯಾವ್ದಕ್ಕೆ ಶಕ್ತಿ ಇರೋದಿಲ್ಲ ಅದು ಹಾಗೇನೆ. ಯಾವ್ದು ದೀಪದಲ್ಲಿ ಎಣ್ಣೆ ಇರುತ್ತೆ ಅದು ಹೆಚ್ಚು ಬೆಳಗುತ್ತೆ, ಯಾವ್ದಕ್ಕೆ ಎಣ್ಣೆ ಇರೋದಿಲ್ಲ ಅದು ಬೆಳಗೋದಿಲ್ಲ, ಉದಾಹರಣೆಗೆ ತಗೊಳ್ಳೋದಾದ್ರೆ. ಹಾಗೆ ಯಾರಿಗೆ ಆ ಒಂದು ಆತ್ಮಶಕ್ತಿ ಬಲ ಇರುತ್ತೆ ಅವರು ಸೆಳಿತಕ್ಕಂಥದ್ದು ಹೆಚ್ಚು. ಅಯಸ್ಕಾಂತ ಹೆಚ್ಚು, ಅದರ ಗಾತ್ರ ಹೆಚ್ಚಿದ್ದಂಥ ಪಕ್ಷದಲ್ಲಿ ಕಬ್ಬಿಣವನ್ನ ಎಷ್ಟು ಮಟ್ಟಿಗೆ ಅದು ಹಿಡಿದಿಟ್ಕೊಳ್ಳುತ್ತೆ, ಕ್ಯಾಚ್ ಮಾಡುತ್ತೆ, ತನ್ನತ್ರ ಸೆಳೆಯುತ್ತೆ, ಅದನ್ನ ನಾವು ನೋಡ್ಬೋದು. ಅದೇ ಕಡಿಮೆ ಪ್ರಮಾಣದಲ್ಲಿ ಅಯಸ್ಕಾಂತ, ಮಧ್ಯಮ ಪ್ರಮಾಣದ ಅಯಸ್ಕಾಂತ ತೂಕದಲ್ಲಿ ಗಾತ್ರದಲ್ಲಿ ನಾವು ನೋಡಿದಂಥ ಪಕ್ಷದಲ್ಲಿ ಗಾತ್ರಕ್ಕನುಗುಣವಾಗಿ ಸೆಳೆತಕ್ಕಂಥದ್ದಿರುತ್ತೆ. ಹಾಗೆ ಆತ್ಮಶಕ್ತಿಗೆ ಅನುಗುಣವಾಗಿ ಮನುಷ್ಯನ ಜೀವನ ಆಚರಣೆ ಸಕಾರಾತ್ಮಕ ಕಾರ್ಯಗಳನ್ನು ನಾವು ವಿಂಗಡಣೆ ಮಾಡಿ ನೋಡ್ಬೋದು ಅಂತ ಹೇಳ್ತಾ ಗಣಪತಿಯಿಂದ ಆದಿಪರಾಶಕ್ತಿವರೆಗೆ, ನಾರಾಯಣನ ಮಾದೇನವರಿಗೆ, ಗುರುಶ್ರೇಷ್ಠ ನಮ್ಮ ಪೂಜ್ಯ ಶ್ರೇಷ್ಠಾತ್ಮಗಳ ಪರಬ್ರಹ್ಮ ಪರಮಾತ್ಮ ಆದಿ ಪರಾಶಕ್ತಿ ನಮನವನ್ನು ಸಲ್ಲಿಸಿ ಧ್ಯಾನಾಭ್ಯಾಸವನ್ನು ಪ್ರಾರಂಭ ಮಾಡೋಣ. ಶಾಂತಚಿತ್ತರಾಗಿ ತನ್ನ ಆಯಸ್ಸಿನ ಆಧಾರ, ತನ್ನ ಆಯಸ್ಸಿನ ಆಧಾರ ಸ್ತಂಭ ಈ ಉಸಿರಾಟ. ಈ ಉಸಿರು ತಮ್ಮ ತಮ್ಮ ಉಸಿರಾಟವನ್ನ ಗಮನಿಸಿ. ನಾಭಿಮಂಡಲದ ಕ್ಷೇತ್ರದಿಂದ ಉಸಿರಾಡುತ್ತಿದ್ದೀರೋ, ಅದರ ಮೇಲ್ಭಾಗದಲ್ಲೋ ಅಥವಾ ಅನಾಹತ ನಾದದ ಚಕ್ರದ ಅನಾಹತನ ಅನಾಹತ ಚಕ್ರದ ಸ್ಥಾನದಿಂದನೋ, ಅದರಿಂದ ಮೇಲೆ ವಿಶುದ್ಧಿ ಚಕ್ರದ ಹತ್ರ, ವಿಶುದ್ಧಿ ಚಕ್ರದ ಸ್ಥಾನದಿಂದ ಅಥವಾ ಮೇಲ್ಮುಖವಾಗಿ ತಮ್ಮ ಉಸಿರಾಟವೇ ತಮ್ಮ ಆಯಸ್ಸನ್ನ ಅಳತೆ ಮಾಡುವ ಮಾಪನ, ಅಳತೆಗೋಲು. ಹಾಗಾಗಿ ತನ್ನ ತನ್ನ ಉಸಿರಾಟವನ್ನು ಗಮನಿಸಿ. ತನ್ನ ದೀರ್ಘಾಯಸ್ಸು ಅಲ್ಪಾಯಸ್ಸು ಈ ಒಂದು ಸ್ಥಿತಿಯನ್ನು ತನ್ನಲ್ಲೇ ತಾನು ಅಳತೆ ಮಾಡಬಹುದು. ಉಸಿರಾಟದ ಸಾಮರ್ಥ್ಯ ಮನುಷ್ಯ ಜೀವನದ ಮಾಪನ.
ಜೀವ ಎಷ್ಟು ಕಡಿಮೆ ಉಸಿರಾಡುತ್ತೋ ಅಷ್ಟೇ ಸಾಧನೆ ಮಾಡಿದೆ ಎಂಬುದರ್ಥ. ಅದರರ್ಥ ಹಾನಿಕಾರಕ ಆಯಸ್ಸು ಎಂಬುದಲ್ಲ, ಕನಿಷ್ಠ ಆಯಸ್ಸೆಂಬುದಲ್ಲ. ಜೀವಗಳು ಒಂದು ನಿಮಿಷಕ್ಕೆ, ಜೀವಿತ ಯಂತ್ರಗಳು ಮಾನವ, ಒಂದು ನಿಮಿಷಕ್ಕೆ ಎಷ್ಟು ಕಡಿಮೆ ಪ್ರಮಾಣದಲ್ಲಿ ಉಸಿರಾಡಿ ಆರೋಗ್ಯಪೂರ್ಣವಾಗಿರುತ್ತಾನೋ ಅಂತಹ ಜೀವ ದೀರ್ಘಕಾಲದವರೆಗೂ ಕೂಡ ಬದುಕುವ ಯೋಗ್ಯತೆಯನ್ನ ಭೂತತ್ವದಿಂದ, ಪಂಚತತ್ವದಿಂದ ಪರಮತತ್ವಕ್ಕೆ ಬದಲಾಗುವ ಶಕ್ತಿ ಸಾಮರ್ಥ್ಯವನ್ನು ಹೊಂದಿದೆ ಎಂಬುದರ್ಥ. ಮೂಗಿನ ಮೂಲಕ ರೇಚಕ ಪೂರಕ ಅಭ್ಯಾಸವನ್ನು ಮಾಡದೆ ಅಡಿಯಿಂದ ಮುಡಿಯವರೆಗೂ ದೇಹವನ್ನ ಚಲಿತ ಆಧ್ಯಾತ್ಮಿಕ ಯಂತ್ರವನ್ನಾಗಿಸಿ ಮೂಗಿನ ಮೂಲಕ ಉಸಿರಾಡದಿದ್ದರು ಪೂರ್ಣದೇಹ ಪ್ರಕೃತಿಯಲ್ಲಿರುವ ವಾಯುವನ್ನ ರೋಮ ರೋಮದ ರಂಧ್ರಗಳೇನಿದೆ ಆ ರಂಧ್ರಗಳ ಮುಖೇನ ವಾಯುವನ್ನ ಸ್ವೀಕರಿಸುವಷ್ಟು ಯೋಗ್ಯತೆಯನ್ನ ಹೊಂದಿರುತ್ತಾರೆ. ಅದಕ್ಕೆ ಆಧ್ಯಾತ್ಮಿಕ ಜಾಗೃತಿ ಅಥವಾ ಆಧ್ಯಾತ್ಮಿಕ ಸಾಧನೆ, ವಾಯುತತ್ವದ ಮೇಲಿನ ನಿಯಂತ್ರಣ ಎಂದು ಕರೆಯಲಾಗುತ್ತೆ. ತನ್ನ ಉಸಿರಾಟದ ಸ್ಥಿತಿಯನ್ನ ಗಮನಿಸಿ. ಐದು ತತ್ವದವರು, ಮೂರು ತತ್ವದವರು, ಅನ್ಯ ತತ್ವದವರು, ಭಿನ್ನ ತತ್ವದವರು ಸೂಕ್ಷ್ಮ ಶರೀರಕ್ಕೆ ರಂಧ್ರಗಳಿಲ್ಲದಿದ್ದಂತಹ ಪಕ್ಷದಲ್ಲೂ